ಮಾಂಸಾಹಾರ ಸೇವಿಸುವ ಬಗ್ಗೆ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಮಹೇಶ್ ಜೋಶಿ ಲಘುವಾಗಿ ಮಾತನಾಡಬಾರದೆಂದು ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ನ ಜಿಲ್ಲಾಧ್ಯಕ್ಷ ಸಿ ಶಿವಲಿಂಗಯ್ಯ ಎಚ್ಚರಿಸಿದ್ದಾರೆ. ಮದ್ದೂರು ತಾಲೂಕು ಭಾರತೀನಗರದಲ್ಲಿ ಶುಕ್ರವಾರ ಮಧ್ಯಾಹ್ನ 1:30ರಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಖಿಲ ಕರ್ನಾಟಕ ಕನ್ನಡ ಸಾಹಿತ್ಯ ಪರಿಷತ್ನ ಸಮ್ಮೇಳನದ ಅಧ್ಯಕ್ಷ ಮಹೇಶ್ ಜೋಶಿ ಅವರು ಮಾಂಸಾಹಾರವನ್ನು ಮದ್ಯ ಸೇವನೆಗೆ ಹೋಲಿಸಿರುವುದು ಸರಿಯಲ್ಲ. ಕನ್ನಡ ಸಾಹಿತ್ಯ ಪರಿಷತ್ಗೆ ಪುರೋಹಿತ ಸಾಯಿಗಳು ಸೇರಿಕೊಂಡು ಮಾಂಸಾಹಾರ ಅನಿಷ್ಟವೆಂದು, ಸಸ್ಯಾಹಾರ ಶ್ರೇಷ್ಠವೆಂದು ಬಿಂಬಿಸುತ್ತಾ ಶೂದ್ರಾತಿ ಶೂದ್ರರ ಬಾಡೂಟವೇ ಅನಿಷ್ಟವೆಂದು ಅವಮಾನ ಮಾಡುವುದಕ್ಕೆ ಹೊರಟಿದ್ದಾರೆ. ಇಂತಹ ಮನುವಾದಿಗಳ ಕುತಂತ್ರಕ್ಕೆ ಶೂದ್ರರಾದ ನಮ್ಮ ವಿರೋಧವಿದೆ ಎಂಬುದನ್ನು ಮರೆಯಬಾರದೆಂದರು. ಇನ್ನು ಮಾಂಸಾಹಾರ ಅಸ್ಪೃಶ್ಯತೆಯ ಅಜ್ಞಾನ ತೊಲಗಲಿ, ಸಾಹಿತ್ಯ ಸಮ್ಮೇಳನದಲ್ಲಿ ಸಸ್ಯಾಹಾರದ ಜೊತೆಗೆ ಬಾಡೂಟ ಇರಲಿ ಎಂಬುದು ನಮ್ಮ ಬೇಡಿಕೆಯಾಗಿದೆ. ಭಾರತ ದೇಶದ ಮೂಲ ನಿವಾಸಿಗಳು ಬಹುಸಂಖ್ಯಾತರು ವರ್ಣ ವ್ಯವಸ್ಥೆಯ ಶ್ರೇಣೀಕೃತ ಜಾತಿ ಪದ್ಧತಿಯಲ್ಲಿ ಮನುವಾದಿ ಪುರೋಹಿತ ಸಾಯಿಗಳು ಶೂದ್ರರು ಮತ್ತು ಪಂಚಮರೆಂದು ವಿಂಗಡಿಸಿ ಅನಿಷ್ಟರು, ಕೀಳು ಜಾತಿಗಳೆಂದು ಬಿಂಬಿಸುತ್ತಾ ಶತಶತಮಾನಗಳಿಂದ ದೇವರು ಧರ್ಮದ ಹೆಸರಿನಲ್ಲಿ ಶೋಷಣೆ ಮಾಡುತ್ತಿದ್ದಾರೆ. ಜೊತೆಗೆ ಮಾಂಸಾಹಾರವನ್ನು ಕೂಡ ಅವಮಾನಿಸುತ್ತಾ ಬಂದಿದ್ದಾರೆಂದು ಕಿಡಿಕಾರಿದರು. ಇನ್ನು ಈ ವೇಳೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ನ ಜಿಲ್ಲಾ ಉಪಾಧ್ಯಕ್ಷೆ ವಸಂತಮ್ಮ, ತಾಲೂಕು ಘಟಕದ ಅಧ್ಯಕ್ಷ ಡಿಸಿ ಮಹೇಂದ್ರ, ನಿರ್ದೇಶಕ ಮುಡಿನಳ್ಳಿ ತಿಮ್ಮಯ್ಯ ಇದ್ದರು.
ನಮ್ಮ ಶೂದ್ರ ಸಮುದಾಯದ ಘನತೆ ಗೌರವಕ್ಕೆ ಚ್ಯುತಿ ಬಾರದಂಗೆ ಮಾಂಸದ ಬಾಡೂಟವನ್ನು ಹಾಕಿಸ್ಲೇಬೇಕು. ಇದು ಸರ್ಕಾರಕ್ಕೆ ನಾವು ಒಕ್ಕೊರಲ ಒತ್ತಾಯ ಮಾಡ್ತಾ ಇದ್ದೀವಿ. ನಾವು ಪ್ರಗತಿಪರ ಚಿಂತಕರು, ಜೊತೆಯಲ್ಲಿ ನಮ್ಮ ಕರ್ನಾಟಕ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ಕೂಡ ಇದರ ಬಗ್ಗೆ ನಾವು ತುಂಬ ಕಾಳಜಿ ವಹಿಸಿ ಬಾಡೂಟವನ್ನು ನಾವು ಸ್ವೀಕರಿಸಲೇಬೇಕು ಅನ್ನೋದನ್ನ ನಮ್ಮ ಒಕ್ಕೊರಲ ಒತ್ತಾಯ. ಹಾಗಾಗಿ ಇದಕ್ಕೆ ಮದ್ರಾಸ್ ಹೈಕೋರ್ಟು ಕೂಡ ಸಂವಿಧಾನದಲ್ಲಿ ಮಾಂಸಾಹಾರ ನಿಷಿದ್ಧ ಅಂತ ಎಲ್ಲೂ ಇಲ್ಲ, ನಿಸ್ಪೃಷ್ಟ ಅಂತಲೂ ಎಲ್ಲೂ ಇಲ್ಲ. ಅದರಿಂದ ದಯಮಾಡಿ ನಾವು ಸಂಘ ಏನು ಈಗ ಅಧ್ಯಕ್ಷರಿದ್ದಾರೆ ಮಹೇಶ್ ಜೋಶಿ ಅವರಿಗೆ ನೇರವಾಗಿ ನಾನು ಹೇಳ್ತಾ ಇದ್ದೀವಿ, ಅವರು ಮಾಂಸಾಹಾರದ ಬಗ್ಗೆ ಲಘುವಾಗಿ ಮಾತಾಡಬಾರ್ದು. ಮಾಂಸಾಹಾರನ ನಮಗೆ ಈ ಸಾರಿ ಕೊಡಲೇಬೇಕು. ಒಂದು ಮೊಟ್ಟೆ ಕೊಡಲಿ ಒಂದಿನ, ಒಂದಿನ ಒಂದು ಪೀಸ್ ಚಿಕನ್ ಕೊಡಲಿ, ಮತ್ತು ಮೂರನೇ ದಿನದಲ್ಲಿ ಒಂದು ಪೀಸ್ ಫಿಶ್ ಕೊಡಲಿ, ಸಾಕು, ನಮ್ಗೆ ಒಂದೊಂದೇ ಪೀಸ್ ಸಾಕು. ಆದರೆ ನಮ್ಮ ಗೌರವ ಘನತೆ, ಶೂದ್ರರ ಗೌರವ ಘನತೆ, ಮಾಂಸಾಹಾರಿಗಳ ಘನತೆ ಇದು ಉಳಿಬೇಕು. ಇದು ನಮ್ಮ ಹೋರಾಟ. ಒಂದು ವೇಳೆ ಆಗಿಲ್ಲ ಅಂತ ಅಂದರೆ ಈ ನೆಲ ಚಳುವಳಿಗೆ ಮತ್ತು ಹೋರಾಟಕ್ಕೆ ಗಂಟು ಮೆಟ್ಟಿದ ನೆಲ ಇದ್ದಾಗ ಮಂಡ್ಯ ಜಿಲ್ಲೆ. ನಾವು ಇದನ್ನು ಹೋರಾಟ ಮಾಡ್ತೀವಿ ಮತ್ತು ಅದಕ್ಕೆ ಪ್ರತಿಫಲ ಏನು ಅನ್ನೋದು ಕೂಡ ನಾವು ತೋರಿಸ್ತೇವೆ.